Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ, ನನ್ನ ಫ್ರೆಂಡ್ ತಮ್ಮನ ಹೆಂಡ್ತಿದು ಸೀಮಂತ ಫಂಕ್ಷನ್ ಇದೆ. ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ಈ ಸ್ಯಾರಿ ಅಂತೂ ಇವಾಗ ಮೋಸ್ಟ್ ಟ್ರೆಂಡಿಂಗು. ಸೊ ಬ್ಲ್ಯಾಕ್ ಕಲರ್ದು ಸ್ಯಾರಿ, ಹಜರಕ್ ಪ್ರಿಂಟ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬ್ಲೌಸು ಈ ಥರ ಹೊಲಿಸಿದ್ದೀನಿ. ಸೊ ಇದು ಆಲ್ರೆಡಿ ನಾನು ಈ ಸ್ಯಾರಿನ ತೋರಿಸಿದ್ದೆ. ಸೊ ಬ್ಲೌಸೆಲ್ಲ ರೆಡಿ ಆಗಿದೆ ಇವಾಗ. ಫುಲ್ ಮ್ಯಾಚಿಂಗು ಹೇಗೆ ಕಾಣಿಸ್ತಾ ಇದೆ? ನನ್ನ ಮಗಳು ಸತ ರೆಡಿ ಆಗಿದ್ದಾಳೆ. ಸೊ ನಮ್ಮ ಮಮ್ಮಿ ರೆಡಿ ಆಗ್ತಾ ಇದ್ದಾರೆ, ಏನೋ ವಾಚ್ ಹುಡುಕ್ತಾ ಇದ್ದಾರೆ. ಸೊ ರೆಡಿ ಎಲ್ಲ ಆಯಿತು. ನಾನು ಫೈನಲ್ ಲುಕ್ಕು ಆಮೇಲೆ ತೋರಿಸ್ತೀನಿ. ಸೂಪರ್ ಆಗಿದೆ. ನಮ್ಮ ಅಕ್ಕನೂ ಸತ ರೆಡಿ ಆಗ್ತಿದ್ದಾರೆ. ಸೊ ಎಲ್ಲರಿಗೂ ಗೊತ್ತಿದೆ, ರೆಡಿ ಆಗ್ಬೇಕಾದ್ರೆ ಹೆಂಗೆ ಫುಲ್ಲು ಗಜ್ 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 ಗಜಿ ಅಂತ ರೆಡಿ ಆಗ್ತಾನೆ ಇರ್ತೀವಿ. ವಾಚು ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ. ಓಕೆ, ಸೂಪರಾಗಿ ಕಾಣಿಸ್ತಿದ್ಯಾ ಬಾ.
ಸೊ ಇದುವೇ ನನ್ನ ಫೈನಲ್ ಲುಕ್ಕು. ನನಗಂತೂ ಬ್ಲ್ಯಾಕ್ ಕಲರ್ ಡ್ರೆಸ್ಸು, ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಅವಾಗವಾಗ ಶಾಪಿಂಗ್ ಮಾಡ್ತಾನೆ ಇರ್ತೀನಿ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ. ಬ್ಯಾಕ್ ಡಿಸೈನ್ ನೋಡ್ತಾ ಇರ್ಬೋದು, ಈ ಥರ ಮಾಡಿಸಿದ್ದೀನಿ. ಫಿಟ್ಟಿಂಗ್ ಅಂತೂ ಕರೆಕ್ಟಾಗಿ ಕೂತಿತ್ತು ನನಗಂತೂ. ಸೊ ನಾನು ನನ್ನ ಫ್ರೆಂಡು ಇಬ್ಬರು ಕಾಲ್ ಮಾಡಿ ಒಟ್ಟಿಗೆ ಹೋಗೋಣ ಈ ಟೈಮ್ಗೆ ಅಂತ ಮಾತಾಡ್ಕೊಂಡಿದ್ವಿ. ಸೊ ಅದೇ ಟೈಮಿಗೆ ನಾವೆಲ್ಲರೂ ರೀಚ್ ಆದ್ವಿ ನನ್ನ ಫ್ರೆಂಡ್ ಮನೆಗೆ. ಸೀಮಂತ ಫಂಕ್ಷನ್ನು ಮನೆಯಲ್ಲೇ ಇದ್ದಿದ್ದು. ಸೊ ನಾವು ಹೋಗಿದ್ದೆ ಲೇಟ್ ಆಗೋಯ್ತು. ಆಲ್ರೆಡಿ 12:30, 12:45 ಆಗೋಗಿತ್ತು. ಸೊ ಸೀಮಂತ ಫಂಕ್ಷನು ಕೂಡ ಸ್ಟಾರ್ಟ್ ಆಗಿತ್ತು. ಇವಾಗ ಮಮ್ಮಿ ಮತ್ತು ಅಕ್ಕ ವಿಶ್ ಮಾಡ್ತಾಯಿದ್ರು. ನಾನು ನನ್ನ ಫ್ರೆಂಡ್ಸು ಎಲ್ಲ ಮಾತಾಡ್ತಾ ಇದ್ವಿ. ಸೊ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅವರೇ ಎಲ್ಲ ಸ್ವೀಟ್ಸು ಎಲ್ಲ ಮನೇಲೇ ಮಾಡಿದ್ದು. ಸೊ ಪ್ಲೇಟ್ ಡೆಕೋರೇಷನ್ಗೇನು ಆರ್ಡ್ರ್ ಮಾಡಿದ್ದಿಲ್ಲ.
ನೋಡಿ, ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ. ನೋಡಿ.
ನಾನು ನನ್ನ ಫ್ರೆಂಡ್ಸು ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಊಟಕ್ಕೆ ಹೋದ್ವಿ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಒಬ್ಬಟ್ಟಿನ ಊಟ ಬೇರೆ, ನನ್ನ ಮಕ್ಕಳಿಗೆ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ. ಸೊ ಎಲ್ಲರೂ ಫಂಕ್ಷನ್ಸ್ಗೆ ಹೋದರೆ ಅವರೇ ಊಟ ಮಾಡಬೇಕು, ನಾನು ಊಟ ಮಾಡ್ಸಂಗೆ ಇಲ್ಲ. ಅವ್ರಿಗೆ ಸಪ್ರೇಟ್ ಬಾಳೆದೆಲೆ ಹಾಕಿಸಿ ಊಟನ ಮಾಡ್ತಾರೆ. ಅವ್ರಿಗೆ ಏನು ಬೇಕೋ ಅದನ್ನು ಹಾಕಿಸ್ಕೊತಾರೆ.
ಫ್ರೆಂಡ್ಸ್, ಇವಾಗ ಸೀಮಂತ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗಿ ಇವಾಗ ಮತ್ತೆ ರೆಡಿಯಾಗಿ ಊರಿಗೆ ಬೇರೆ ಹೋಗ್ತಾ ಇದ್ದೀವಿ ಹಾಸನ್ಗೆ. ಇನ್ನು ಶ್ರಾವಣ ಸ್ಟಾರ್ಟ್ ಆಯ್ತಲ್ವಾ, ಸೊ ಪೂಜೆ ಮಾಡಿಸ್ಬೇಕು ಎಲ್ಲ ದೇವ್ರಿಗೂ ಅಂತ ಅನ್ಕೊಂಡಿದೀವಿ ನಾನು ನನ್ನ ಹಸ್ಬೆಂಡು. ಸೊ ಅದಕ್ಕೆ ಸೋಮವಾರ, ನಾಳೆ ಶ್ರಾವಣ ಸೋಮವಾರ ಡ್ಯಾಡಿ ಮಂದೇವರು ವೀರಭದ್ರೇಶ್ವರ ಸ್ವಾಮಿ, ಅಲ್ಲಿಗೂ ರುದ್ರಾಭಿಷೇಕನ ಇಟ್ಕೊಂಡಿದ್ದೀವಿ. ಮಮ್ಮಿ ಮಂದೇವರು ಸಿದ್ದೇಶ್ವರ ಸ್ವಾಮಿ, ಅಲ್ಲಿಗೂ ರುದ್ರಾಭಿಷೇಕನ ಇಟ್ಕೊಂಡಿದ್ದೀವಿ. ನಾಳೆನೆ ಎರಡೂ. ಸೊ ಬೆಳಗ್ಗೆನೆ ಡ್ಯಾಡಿ ಮಂದೇವ್ರಿಗೆ ಹೋಗಬೇಕು. ಸೊ ಅಲ್ಲಿಂದ ಮಧ್ಯಾಹ್ನ ಅಷ್ಟಿಗೆ ಸಿದ್ದೇಶ್ವರ ಸ್ವಾಮಿಯಲ್ಲಿ ರುದ್ರಾಭಿಷೇಕ ಸ್ಟಾರ್ಟ್ ಮಾಡ್ತಾರೆ. ಹಾಸನಾಂಬ ಪಕ್ಕದಲ್ಲೇ ಸಿದ್ದೇಶ್ವರ ಸ್ವಾಮಿ ಇದೆ, ಅದೇನೆ ನಮ್ಮ ಮಮ್ಮಿದು ಮಂದೇವರು. ಸೊ ಎರಡೂ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಹೋಗಿ ನಾಳೆ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಹಾಕ್ತೀವಿ. ಸೊ ನಾಳೆ ಮಕ್ಳದ್ದು ಸ್ಕೂಲು ಕೂಡ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅದ್ರದ್ದು ನೆಕ್ಸ್ಟ್ ವೀಕು ಮತ್ತೆ ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೂ ಎಲ್ಲ ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಶ್ರಾವಣ ಆಯಿತು, ಎಲ್ಲ ಕಡೆನೂ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡಿಸ್ತಾ ಇದ್ದೀವಿ. ಹಂಗೆಲ್ಲ ಮಾಡಬಾರ್ದು, ಬ್ಯಾಡ್ ಅಂತಾರೆ. ಸೊ ಅವರಂತೂ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ, ಬ್ಯಾಗಿಗೆ ಬಟ್ಟೆ ಹಾಕ್ಕೊಂಡು ಫುಲ್. ಹ್ಞೂ ಓಕೆ, ಹ್ಞೂ ಓಕೆ. ಹಾಂ, ಅವ್ರಿಗಂತೂ ಖುಷಿ, ಊರಿಗೆ ಹೋಗೋದು ಅಂದರೆ ಅವರಿಗೆ ಫುಲ್ ಖುಷಿ ಅಲ್ಲ ಚೀನೆ? ಹಾಂ ಓಕೆ, ಹೋಗೋಣ? ಓಕೆ.
ಅಮ್ಮ
ಹ್ಞೂ
ಲೇಟ್ ಆಯ್ತು.
ಲೇಟ್ ಆಯಿತು, ಪಪ್ಪ ಬರುತ್ತೆ ಇವಾಗ, ಹೋಗೋಣ.
ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದು ಬೇಗ ಮತ್ತೆ ರೆಡಿಯಾಗಿ ಹೊರಟಿದ್ದಾಯಿತು. ಮೇಕಪ್ಪು ಸತ ನಾನು ರಿಮೂವ್ನೇ ಮಾಡಲಿಲ್ಲ, ಹಾಗೆ ಹೊರಟೆ. ಯಾಕೆಂದರೆ ನಾವು ಬ್ಯಾಂಗ್ಳೂರು ಬಿಟ್ಟಾಗಲೇ ಅರೌಂಡ್ 3:30 4 o'clock ಆಗಿತ್ತು. ಸೊ ನಾವು ಅಂದ್ಕೊಂಡ್ವಿ ಟ್ರಾಫಿಕ್ ಇರುತ್ತೆ ಅಂತ, ಬಟ್ ಸಂಡೇ ಏನು ಟ್ರಾಫಿಕ್ಕೇ ಇತ್ತಿಲ್ಲ, ಆರಾಮಾಗಿತ್ತು. ಸೊ ನಾವು ಬೇಗನೆ ಹಾಸನ್ನ ರೀಚು ಕೂಡ ಆದ್ವಿ. ದಾರಿಯಲ್ಲಿ ಹೋಗ್ತಾನೆ ಮಕ್ಕಳು ಸತ ಮಲ್ಕೊಂಡೇ ಬಿಟ್ಟರು. ಆಂಟಿ ಕಾಲ್ ಮಾಡಿದರು, ಮಮ್ಮಿ ಮಾತಾಡ್ತಾಯಿದ್ರು. ನನಗೂ ಕೂಡ ಸ್ವಲ್ಪ ಹಾಗೆ ನಿದ್ದೆ ಬಂತು. ಫಂಕ್ಷನ್ ಊಟ ಬೇರೆ ಮಾಡಿದ್ನ, ನಿದ್ದೆ ಬರ್ತಾಯಿತ್ತು. ಬಟ್ ನನ್ನ ಹಸ್ಬೆಂಡ್ ಒಬ್ಬರೇ ಡ್ರೈವಿಂಗ್ ಮಾಡಿಬಿಡ್ತಾರೆ, ಎಲ್ಲರೂ ಮಲ್ಕೊಂಡ್ರೆ ಅಂತ ಅವ್ರಿಗೆ ಕಂಪ್ನಿ ಕೊಡ್ತಾಯಿದ್ದೆ ಮಾತಾಡ್ಕೊತ.
ಕೂದ್ಲು ಹೆಂಗ ಆರ್ತಾ ಇದೆ.
ಸೊ ಫೈನಲಿ ನಾವು ಹಾಸನ್ನು ಆಂಟಿ ಮನೆ ರೀಚ್ ಆದ್ವಿ. ಅವರಂತೂ ಬಿಸಿ ಬಿಸಿ ಪಕೋಡನ ಹಾಕ್ತಾಯಿದ್ರು. ಈ ವೆದರ್ಗೆ ಪಕೋಡ ಕಾಫಿ ತಿಂದ್ರಂತೂ ಸೂಪರಾಗಿರುತ್ತೆ. ಪಕೋಡ ಕೂಡ ಸೂಪರಾಗಿತ್ತು.
ಯಾವ ಅಂಗಡಿ ಇದು? ಹರ್ಷನ? ಹರ್ಷ ಸ್ವೀಟ್ ಸ್ಟಾಲ್ ಹಾಸನದಲ್ಲಿ ಫೇಮಸ್ ಅಂತೆ. ಸೊ ಅಲ್ಲಿಂದ ಜಾಂಗೀರ್ ತರಿಸಿದ್ದಾರೆ ನಮ್ಮ ಆಂಟಿ. ಇಲ್ಲಿ ಪಕೋಡ ಮಾಡ್ತಾ ಇದ್ದಾರೆ.
ಹಾಕ್ರಿ.
ನಾಳೆ ಬಂದಿದ್ರಲ್ಲ.
<laughs> ಬಂದಿದ್ರಲ್ಲ.
ಬಂದಿದ್ರಲ್ಲ ಚಚ್ಚಮನಲ್ಲಿ ಬಂದಿದ್ರಲ್ಲ ಜಮ್ಮಜ್ಜಿ ಇರು.
ಯಾವಾಗ? ಜಮ್ನಜ್ಜಿ ಇವರು ಬಂದಿದ್ರಲ್ಲ.
ಅವತ್ತು ಸೀರೆ ಉಡ್ಕೊಂಡಿದ್ರಲ್ಲ, ನಿನ್ ರೂಮಲ್ಲಿ ಮಲ್ಕೊಂಡಿದ್ದಲ್ಲ ನೀನು.
ಓ ಹಂಗೆ.
ಪಂಚೆ ಉಡ್ಕೊಂಡಿದ್ದಲ್ಲ.
ಸೊ ಅಂಕಲು, ಹಸ್ಬೆಂಡು, ಮಕ್ಕಳು ಎಲ್ಲ ಊಟ ಮಾಡ್ತಾಯಿದ್ರು. ಗ್ರ್ಯಾಂಡ್ ಫಿನಾಲೆ ಮಹಾನಟಿದು ನೋಡಿಕೊಂಡು ಫುಲ್ ಇಂಟ್ರೆಸ್ಟಲ್ಲಿ ನನ್ನ ಹಸ್ಬೆಂಡು ನೋಡ್ತಾನೆ ಇರ್ತಾರೆ ಆ ಪ್ರೋಗ್ರಾಮ್ ಅಂತೂ. ಮತ್ತು ಊಟ ಮಾಡಿ ಮಲ್ಕೊಂಡೇ ಬಿಟ್ವಿ. ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಸೊ ಮಮ್ಮಿ ಪೂಜೆ ಎಲ್ಲ ಮಾಡಿದರು. ಸೊ ದೇವಸ್ಥಾನದಲ್ಲಿ ಸ್ವಾಮಿಗಳು ಬೇಗ ಬರಬೇಕು, ಅರೌಂಡ್ 8:30 ಹಂಗೆ ಅಂತ ಹೇಳಿದರು. ನಾವು ಎಲ್ಲ ಬೇಗ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಬೇಬೀಸ್ ಇಲ್ಲಿ ಪಾಪ ನನ್ನ ಮಕ್ಳು 6 ಗಂಟೆಗೆ ಎದ್ದು ರೆಡಿಯಾಗಿ ಅಲ್ಲ ಚಿನಿಮಾ, ಸಿರಿ ಅಲ್ವಾ ಕಾಣಿಸ್ತಾ ಇಲ್ಲ ಮಗಳು, ಆ ಮಗಳು, ಈ ಮಗಳು ನಿದ್ದೆ ಅವಕ್ಕೆ.
ತಾಚಿ ಮಾಡಿ ಮಾಮಿ ಬರೋರು ತಾಚಿ ಮಾಡಿ.
ಈ ಸ್ಯಾರಿ ಕೂಡ ಹೊಸ ಸ್ಯಾರಿ. ನಾನು ಹಿಂದಿನ ವ್ಲಾಗ್ಸಲ್ಲಿ ತೋರಿಸಿದ್ದೆ ಕೂಡ. ನಾನು ಯಾವ ಹೊಸ ಸ್ಯಾರೀಸ್ ತೊಗೊಂಡಿದ್ನಲ್ಲ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಜಸ್ಟ್ ಬ್ಲೌಸಸ್ನ ಹೊಲಿಸಿದ್ದೀನಿ. ಈ ಫಾರೆಸ್ಟ್ ಬಂದುಬಿಟ್ಟು ನಮ್ಮ ಡ್ಯಾಡಿ ಊರಿಗೆ ಹೋಗ್ತಾ ಮಧ್ಯದಲ್ಲಿ ಸಿಗುತ್ತೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಇವಾಗಂತೂ ಮಳೆ ಬಂದಿರೋದ್ರಿಂದ ಇನ್ನೂ ಫುಲ್ ಗ್ರೀನಾಗಿ ಕಾಣಿಸುತ್ತೆ. ಸೊ ನಮ್ಮ ಮಮ್ಮಿ ಮಕ್ಕಳಿಗೆಲ್ಲ ಹೇಳ್ತಾಯಿದ್ರು ಇಲ್ಲಿ ಟೈಗರ್ ಎಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ನನ್ನ ಮಕ್ಳಿಗೆ ಫುಲ್ ಆಶ್ಚರ್ಯ, ಎಲ್ಲಿ ಎಲ್ಲಿ ತೋರಿಸು ತೋರಿಸು ಅಂತ ಎಲ್ಲ ಹೇಳ್ತಾಯಿದ್ರು. ಫೈನಲಿ ಇದು ನಮ್ಮ ಡ್ಯಾಡಿ ಮಂದೇವರು ಹುಲಿಕಲ್ ವೀರಭದ್ರ ಸ್ವಾಮಿ ಅಂತ ಹಳೇಬೀಡ್ ಹತ್ರ ಇರುತ್ತೆ. ಸೊ ಈ ದೇವಸ್ಥಾನ ಅಂತೂ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಆ ವ್ಯೂನು ಅಷ್ಟೇ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಇಲ್ಲಿ ಹೋಗ್ಬಿಟ್ರಂತೂ ಏನೋ ಒಂಥರ ಖುಷಿ. ಸೊ ಅಭಿಷೇಕ ಎಲ್ಲ ಮಾಡಾದ್ಮೇಲೆ ದೇವರಿಗೆ ಅಲಂಕಾರ ಸತ ಮಾಡಿದ್ದಾರೆ. ಸೊ ರುದ್ರಾಭಿಷೇಕಕ್ಕೆ ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಅಂಕಲ್ಲು ಎಲ್ಲ ಬಂದಿದ್ದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ.
ಬೇಗ ಹೋಗೋಣ ಬಾ, ಪ್ರಸಾದ ತಿನ್ಕೊಂಡು.
ಹಾ, ಸರಿ ಆತು.
Okay, done. ಹಾ, ನಡಿ ಬಾ ಹಂಗೆ.
ಸೀರೆ ಕಲರ್ ಇದು ಮ್ಯಾಚಿಂಗ್ ಆಗ್ಬಿಟ್ಟೈತೆ ಎಲ್ಲ.
ಅಲ್ವಾ? ನನ್ನ ಮಕ್ಕಳದ ಮ್ಯಾಚಿಂಗ್ ಆಗಿದೆ ಇವತ್ತು.
ಅದ ದೂರ ಇದೆ ಮಗಳೇ.
ಅಲ್ಲಿ ಆಗಲ್ ಕಣ, ದೂರ ಐತ್ ಬಾ. ಬಾ.
ವಡಿ ವಡಿಯಮ್ಮ ವಡಿ. ಏ ಎಳ್ಸ್ನವಿನಾ? ಓಕೆನಾ? ಎಸ್.
ಶಿವನ ವಾರ ಸೋಮವಾರ. ನಾವು ಅಂದ್ಕೊಂಡಿದ್ವಿ ಶ್ರಾವಣ ಮಾಸದಲ್ಲಿ ರುದ್ರಾಭಿಷೇಕ ಮಾಡಿಸ್ಬೇಕು ಅಂತ. ಅದಕ್ಕೇ ಶ್ರಾವಣ ಮಾಸ ಮೊದಲನೆಯ ಸೋಮವಾರನೇ ರುದ್ರಾಭಿಷೇಕ ದೇವರಿಗೆ ಮಾಡಿಸಿದ್ವಿ. ತುಂಬ ಜನ ರುದ್ರಾಭಿಷೇಕನ ಮಾಡಿಸಿದ್ರು. ಸೊ ದೇವಸ್ಥಾನದ ಆಚೆ ಕಡೆ ಈ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಅಡುಗೆ ಮಾಡೋದು. ನಾವೇ ಎಲ್ಲ ಸಾಮಾನು ತಗೊಂಡು ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಊಟ ಮಾಡೋದು. ಸಣ್ಣದಾಗಿ ಚೌಟ್ರಿ ಸತ ಮಾಡಿದ್ದಾರೆ, ಮತ್ತು ತೇರಿಡೋಕ್ಕೆ ಜಾಗ ಎಲ್ಲವೂ ಇದೆ. ಸೊ ಈ ದೇವರಿಗೆ ಕಾಯಿ ಚಟ್ನಿ ಮತ್ತು ಅನ್ನ ತುಂಬಾ ಇಷ್ಟ. ಸೊ ಅದನ್ನೇ ಪ್ರಸಾದವಾಗಿ ಮಾಡ್ತಾರೆ. ಸೊ ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಪ್ರಸಾದ ಅಂತೂ.
ನಮ್ಮ ಅಜ್ಜನ ಮನೆ ಎಷ್ಟು ವರ್ಷದ ಮನೆ ಇದು?
1960.
60ನಾ?
ಅಲ್ಲೇ ಬರ್ದಿದಾರಲ್ಲ.
ಎಲ್ಲಿ ಬರ್ದಾರ?
ಇಲ್ಲೆಯಾ 1960 ಅಂತ.
ಹ್ಞೂ, ಇಲ್ಲಿ ಬರ್ದ ಗಂಗಜ್ಜಿ ಮನೆ, ಗಂಗಜ್ಜಿ ಮನೆ. ನೋಡಿ, ನಾವು ಎಲ್ಲ ಮಳೆ ಕಚ್ಚಿ
ತಟ್ಟೆ ಇಡ್ಲಿ.
ತೆಗಿಲ್ಲ.
ಓರೋರ್ಗಿತ್ತಿಯರು ಫುಲ್ ಡೀಪ್ ಟಾಕಿಂಗು ನೋಡಮ್ಮ, ಓರೋರ್ಗಿತ್ತಿಯರು ಡೀಪ್ ಟಾಕಿಂಗು.
ಅಯ್ಯ, ನಾವ್ ಯಾವಾಗ್ಲೂ ಹಂಗೆ ಇದೀವಿ ಬಿಡಿ. ನಾವೇನ್ ಜಗಳ.
ನಮ್ಮ ಡ್ಯಾಡಿಯವರು 6 ಜನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಯಾರೂ ಇಲ್ಲ. ಸೊ ಮಮ್ಮಿ 5 ಜನ ವಾರ್ಗಿತ್ತಿಯವ್ರ ಜೊತೆನೂ ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡಿರ್ತಾರೆ.
ನೋಡಮ್ಮ, ಇದು ಕೊಟ್ಟೆ ತಡಿ.
ದೊಡ್ಡಪ್ಪಂಗೂ ಹಾಕ್ಕೊಡು.
ಫಸ್ಟ್ ಒಂದೊಂದು ಹಾಕ್ತೀನಲ್ವಾ? ಎರಡೆರಡು ಹಾಕ್ಲಮ್ಮ?
ಹಾಕು, ಹೆಂಗು ತಿಂಡಿ ತಿಂದಿಲ್ವಲ್ಲ.
ಅದೇ ಮತ್ತೆ
ಹ್ಞೂ, ಸಾಕು ಬಿಡು.
ಸೌಟು. ಹಾ ನೋಡಮ್ಮ, ಬೇಯಿಸ್ತಾ ಇದೆ.
ಕಡಿಮೆ ತಪ್ಲಿ.
ಆಫ್ ಮಾಡ್ಲಾ? ಮಾಡಿದ್ರ ಈ ತುಪ್ಪದ ಆಫ್ ಮಾಡ್ಲಾ ನೋಡಮ್ಮ? ತುಪ್ಪದ ಆಫ್ ಮಾಡ್ಲಾ?
ಓ ನೋಡಿ, ಹಿಂಗೆ ಕಣೆ. ಓ, ತುಪ್ಪದೇನು ಒಂಚೂರು ಬಿಸಿ ಆಯ್ತು, ಸಾಕಾಯ್ತು ಮಗನೇ.
ಕೊಡ್ರಿ ಮೇಡಮ್.
ಹಾಕು, ತುಪ್ಪ ಹಾಕಿ ಮನೆಯಲ್ಲಿ.
ಸೊ ದೊಡ್ಡಮ್ಮ ತಿಂಡಿಗೆ ತಟ್ಟೆ ಇಡ್ಲಿ, ಪಲ್ಯ, ಕೋಸಂಬರಿ, ಪಾಯಸ ಎಲ್ಲವೂ ಮಾಡಿದರು. ಸೊ ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೆ.
ಇದೆಂತ ಮಗ ನಿಂದು?
ಟೀ ಮಾಡೋಣ, ಟೀ ಮಾಡೋಣ, ಟೀ.
ಯಾತಿ?
ಟೀ.
ಕುಡಿಯೋದು ನೀರು.
ಹಿಂಗೆ ನೋಡಿ, ಟೀ ಅಲ್ವಾ? ಆಮೇಲೆ ವಿ ಮಾಡೋಣ.
ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಆಚೆ ಕಡೆ ಕುತ್ಕೊಂಡಿದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು. ನನ್ನ ಮಗಳು ಫೋನ್ ಕೊಡೋ, ವೀಡಿಯೋ ಮಾಡ್ತೀನಿ ಅಂತ ಕೇಳ್ತಾ ಇದ್ಲು. ಸೊ ಅವಳಿಗೆ ತುಂಬಾ ಇಷ್ಟ ವೀಡಿಯೋ ಎಲ್ಲ ಮಾಡೋಕ್ಕೆ.
ನಮಗೆ ಬರಕ ಇದು.
ನೋಡು.
ನಮ್ಗಿದು ತಂಟೆ ಇಲ್ಲ.
ಸೊ ಇವರು ನಾಲ್ಕನೇ ದೊಡ್ಡಪ್ಪ. ದೊಡ್ಡವರು ಎರಡನೇವರು ತೀರೋಗಿದ್ದಾರೆ, ಮೂರನೇವರು ಹಾಸನದಲ್ಲಿರ್ತಾರೆ, ಆರನೇವರು ಅಂಕಲು ಊರಲ್ಲೇ ಇರ್ತಾರೆ. ಹಿಂದಿನ ವ್ಲಾಗ್ಸಲ್ಲೆಲ್ಲ ನಮ್ಮ ಮೂರನೇ ದೊಡ್ಡಪ್ಪ ಅಂಕಲ್ನ ಎಲ್ಲನೂ ತೋರಿಸಿದ್ದೆ, ಇವ್ರನ್ನೂ ಕೂಡ ತೋರಿಸಿದ್ದೆ. ಸ್ವಲ್ಪ ಜಾಸ್ತಿ ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ಅವತ್ತು, ಸೊ ಅದಕ್ಕೆ ಮತ್ತೆ ತೋರಿಸ್ತಾ ಇದ್ದೀನಿ.
ಹಾಂ, ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ತಾತ.
ತಾತ, ಬಾಯ್ ಬಾಯ್ ತಾತ.
ಅಯ್ಯೋ.
ಸೊ ಡ್ಯಾಡಿ ಊರಿಂದ ಹೊರಟ್ವಿ ಹಾಸನ್ಗೆ. ಒಂದು ಹಾಫ್ ಆನ್ ಅವರ್ ಜರ್ನಿ ಇರಬಹುದು. ಸೊ ಇದೇ ಮೇನ್ ಎಂಟ್ರೆನ್ಸು ಸಿದ್ದೇಶ್ವರ ಸ್ವಾಮಿ ಮತ್ತು ಹಾಸನಾಂಬ ದೇವಸ್ಥಾನಕ್ಕೆ. ಸೊ ಇಲ್ಲಿ ಪ್ರತಿ ಸೋಮವಾರ ರುದ್ರಾಭಿಷೇಕ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗೋದು, ಅರೌಂಡ್ 12:30 1 o'clock ಹಾಗೆ. ಸೊ ನಾವು ಅಂದ್ಕೊಂಡಿದ್ವಿ ಬೆಳಗ್ಗೆ ಡ್ಯಾಡಿ ಮಂದೇವರಲ್ಲಿ ರುದ್ರಾಭಿಷೇಕ ಆಗುತ್ತೆ, ಮಧ್ಯಾಹ್ನ ಇಲ್ಲಿ ರುದ್ರಾಭಿಷೇಕ ಆಗುತ್ತೆ. ಸೊ ಎರಡು ಕರೆಕ್ಟಾಗಿ ನಮಗೆ ರುದ್ರಾಭಿಷೇಕ ಟೈಮಿಂಗ್ಸ್ ಅಡ್ಜಸ್ಟ್ ಆಗುತ್ತೆ ಅಂತ. ಸೊ ನೀವು ಈ ದೇವಸ್ಥಾನನ ನೋಡ್ತಾ ಇರ್ಬೋದು. ದೀಪಾವಳಿ ಟೈಮಲ್ಲಂತೂ ಫುಲ್ ರಶ್ ಆಗಿರುತ್ತೆ, ಯಾಕೆಂದರೆ ಹಾಸನಾಂಬ ದೇವಸ್ಥಾನ ಕೂಡ ಇಲ್ಲೇ ಇದೆ. ಸೊ ಇದೇ ಮೇನ್ ಎಂಟ್ರೆನ್ಸು ಹಾಸನಾಂಬ ದೇವಸ್ಥಾನಕ್ಕೆ. ಸೊ ಇದು ಎಲ್ಲರಿಗೂ ಗೊತ್ತಿದೆ, ವರ್ಷಕ್ಕೆ ಒಂದೇ ಸತಿ ಬಾಗಿಲು ತೆಗೆಯುತ್ತೆ ಅಂತ.
ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ್ಯಸಮನ್ವಿತಂ ದಧಿಕ್ಷೀರಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ. ನೈವೇದ್ಯಾನಂತರ ಆಚಮನೀಯಂ ಸಮರ್ಪಯಾಮಿ. ಯಥಾಶಕ್ತಿ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಪೂಜಾ ಸಾಧ್ವಿನ್ಯಾಂ ಯಥಾಶಕ್ತಿ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ.
ಸೊ ಇದುವೇ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇದನ್ನು ಪೂಜೆ ಮಾಡೋದು ನಮ್ಮ ಮಮ್ಮಿಯವರ ದೊಡ್ಡಪ್ಪ, ದೊಡ್ಡಪ್ಪನ ಮಕ್ಕಳೇ. ಇವಾಗ ದೊಡ್ಡಪ್ಪ ಇಲ್ಲ, ದೊಡ್ಡಪ್ಪನ ಮಗನೇ ಮಾಡ್ತಾ ಇರೋದು ಅಭಿಷೇಕನ. ಸೊ ಕೂತಿದ್ವಿ ಅಭಿಷೇಕ ಎಲ್ಲ ಮುಗಿಯೋವರೆಗೂ. ಅದಾದಮೇಲೆ ದೇವರಿಗೆ ಬೆಳ್ಳಿ ಕವಚ ಸತ ಹಾಕ್ತಾರೆ. ಸೊ ಅದು ಕೂಡ ತುಂಬಾ ಟೈಮ್ ಆಗುತ್ತೆ, ಅರೌಂಡ್ 1 ಅವರ್ ಮೇಲೆ ಆಗುತ್ತೆ. ಸೊ ಎಲ್ಲರೂ ಆಚೆ ಕಡೆ ಕುತ್ಕೊಂಡಿದ್ವಿ ಅಭಿಷೇಕ ಎಲ್ಲ ಆದಮೇಲೆ. ಸೊ ಮಕ್ಕಳು ಹಂಗೆ ವಿಡಿಯೋ ಎಲ್ಲ ಮಾಡ್ತಾಯಿದ್ರು. ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಮಕ್ಕಳು ಚೆನ್ನಾಗಿ ಅಲ್ಲಿ ಫುಲ್ಲು ಸುತ್ತ ಆಟ ಆಡ್ತಾಯಿದ್ರು ಬೇರೆ ಮಕ್ಕಳು ಜೊತೆಗೆ.
ಸ್ಮೈಲ್ ಮಾಡು. ಸ್ಮೈಲ್ ಮಾಡು.
ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಪಿವಿಷ್ಟಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರವೇ ನಮಃ. ಓಂ ಅಂಧಕಾಸುರಸೂದನಾಯ.
ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೂಡ ಇತ್ತು. ಪಲಾವು, ಅನ್ನ, ಸಾಂಬಾರು, ಪಾಯಸ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಮೊಬೈಲು ಬೇರೆ ಸ್ವಿಚ್ ಆಫ್ ಆಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.